ನಮಸ್ಕಾರಗಳು. ಪುಟ್ಟಿ ಮತ್ತು ಕನ್ನಡಿ ಮಕ್ಕಳ ಕವನ ಸಂಕಲನ, ಸಾತುಗೌಡ ಬಡಗೇರಿಯವರು ರಚಿಸಿದಂತಹ ಕಾಯಕಯೋಗಿ ಶೀರ್ಷಿಕೆಯ ಒಂದು ಕವನವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ.
ಬಾಳಿನ ಬನದಲ್ಲಿ ಹರುಷ ಹೊಂದುವ ಕನಸನು ಅನುದಿನ ಕಾಣೋಣ. ಸುಂದರ ಬದುಕು ಕಟ್ಟಲು ಅವಿರತ ಕಾಯಕಯೋಗಿ ಆಗೋಣ. ಬಾಳಿನ ಬನದಲ್ಲಿ ಹರುಷ ಹೊಂದುವ ಕನಸನು ಅನುದಿನ ಕಾಣೋಣ. ಕಲ್ಲು ಮುಳ್ಳುಗಳು ಸಾಗುವ ಪಯಣದಿ ಕಾಡನು ಎದುರಿಸಿ ನುಗ್ಗೋಣ. ಕಷ್ಟವ ಪಡೆಯದೆ ನೆಮ್ಮದಿ ಕಾಣದು ಎನ್ನುವ ಸತ್ಯವ ತಿಳಿಯೋಣ. ಬಾಳಿನ ಬನದಲ್ಲಿ ಹರುಷ ಹೊಂದುವ ಕನಸನು ಅನುದಿನ ಕಾಣೋಣ. ನ್ಯಾಯದ ಹಾದಿಯ ತುಳಿಯುತ ಅನುದಿನ ಎಲ್ಲರ ಮನದಿ ನಲಿಯೋಣ. ನಮ್ಮನು ನೋಡಿ ಜನತೆಯು ಬೆಳೆಯುವ ಮಾದರಿ ಬದುಕು ಬದುಕೋಣ. ಬಾಳಿನ ಬನದಲ್ಲಿ ಹರುಷ ಹೊಂದುವ ಕನಸನು ಅನುದಿನ ಕಾಣೋಣ. ಸುಂದರ ಬದುಕು ಕಟ್ಟಲು ಅವಿರತ ಕಾಯಕಯೋಗಿ ಆಗೋಣ. ಬಾಳಿನ ಬನದಲ್ಲಿ ಹರುಷ ಹೊಂದುವ ಕನಸನು ಅನುದಿನ ಕಾಣೋಣ.